ಜೋ ಸಿದ್ದರಾಮ ಜೋ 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 ಸಿದ್ದರಾಮ ಜೋ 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 ಜಿತಕಾಮ ಜೋ ಜೋ ಸಿದ್ದರಾಮ ಜೋ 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 ಸಿದ್ದರಾಮ ಜೋ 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 ಜಿತಕಾಮ ಜೋ ಜೋ ಸಿದ್ದರಾಮ ಜೋ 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 ಸಿದ್ದರಾಮ ಜೋ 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 ನಿತ್ಯ ತೃಪ್ತ ಅಖಿಲ ಸ್ವರೂಪ ಜೋ ಜೋ ಕಾರಣ ರುದ್ರ ಓಂಕಾರ ರೂಪ. ಜೋ ನಿತ್ಯ ತೃಪ್ತ ಅಖಿಲ ಸ್ವರೂಪ ಜೋ ಜೋ ಕಾರಣ ರುದ್ರ ಓಂಕಾರ ರೂಪ ಜೋ ಜೋ ಪರಶಿವನೇ ಶಿಶುವಾಗಿ ಬಂದೆ ಜೋ ಜೋ ಪರಶಿವನೇ ಶಿಶುವಾಗಿ ಬಂದೆ ಜೋ ಜೋ ಶಂಕರನೇ ಜೋ ಚಂದ್ರ ಮೌಳಿಯೇ ಜೋ ಜೋ ಶಂಕರನೇ ಜೋ ಚಂದ್ರ ಮೌಳಿಯೇ ಜೋ ಸಿದ್ದರಾಮ ಜೋ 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 ಸಿದ್ದರಾಮ ಜೋ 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 ಜೋ.
ಇದೇ ಸೀಟಲ್ಲಿ.
ಐತೆ ಹೋಗಿ ಮುದ್ದಣ್ಗೌಡ್ರು.
ನಾ ಸ್ವಪ್ನವನ್ನು ಕಾಣ್ತಿದ್ದೇನೆ? ಖಂಡಿತ ಇಲ್ಲ. ಇದು ಸ್ವಪ್ನವೇ ಆಗಿದ್ರೆ ಆ ಮಗುವಿನ ಕೆನ್ನೆ ಮೇಲಿರೋ ದೃಷ್ಟಿ ಬಟ್ಟು ಹಾಗೆ ಇದೆ. ಅದು ನಾನಿಟ್ಟಿದ್ದಲ್ಲ, ಅವರಿಟ್ಟಿದ್ದು. ಆ ಕೆನ್ನೆ ಮೇಲೆ ದೃಷ್ಟಿ ಬಟ್ಟು ಹಾಗೆ ಇದೆ ಅಂದ್ರೆ ಖಂಡಿತವಾಗ್ಲೂ ಇದು ಸತ್ಯವೇ. ಏನ್ ಆಶ್ಚರ್ಯ ಅಂತೀನಿ. ಆಕಾಶದಿಂದ ಲಕ್ಷ್ಮೀ, ಪಾರ್ವತಿ, ಸರಸ್ವತಿಯರು ಈ ಭೂಮಿಗೆ ಇಳಿದು ಬಂದು ಈ ಮಗುವಿಗೆ ತೊಟ್ಲು ತೂಗಿ ಜೋಗುಳಪದ ಹಾಡಿ ದೃಷ್ಟಿ ಬಟ್ಟಿಟ್ಟು ಹೋದ್ರು ಅಂದ್ರೆ ಇದು ಸಾಮಾನ್ಯವಾದ ಮಗುವಲ್ಲ, ಸಾಕ್ಷಾತ್ ಆ ಶಂಕರನ ಅಪರಾವತಾರವೇ ಸರಿ. ಆಹಾ, ಇಂತಹ ಮಗುವನ್ನು ಪಡೆದ ನಾನೆಂತಹ ಭಾಗ್ಯಶಾಲಿ.
ಎಲ್ಲಿಗೆ ಹಾಕೋಣ? ಈ ಕಡೆ ಹಾಕದ? ಈ ಕಡೆಯಿಂದ
ನಾನೇ ಭಾಗ್ಯವತಿ ಯೋಗವತಿ, ನಾನೇ ಭಾಗ್ಯವತಿ.
ಇನ್ನೊಂದು ಅಲ್ಲೇ ಐತೆ ಅಲ್ಲಿ.
ನಾನೇ ಭಾಗ್ಯವತಿ ಯೋಗವತಿ, ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ ಶುಭವತಿ, ನಾನೇ ಪುಣ್ಯವತಿ ಶುಭವತಿ, ನಾನೇ ಭಾಗ್ಯವತಿ ಯೋಗವತಿ, ನಾನೇ ಭಾಗ್ಯವತಿ. ಆಹಾ, ನಾನೇ ಸುಕೃತವತಿ ಶಿವಮಾತೆಯಾದೆ. ಆಹಾ, ನಾನೇ ಸುಕೃತವತಿ ಶಿವಮಾತೆಯಾದೆ, ನಾನೇ ಭಾಗ್ಯವತಿ ಯೋಗವತಿ, ಭಾಗ್ಯವತಿ. ಲೋಕಮಾತೆ ಪಾರ್ವತಿಯು ಎನಗೆ ಆದಳಲ್ಲ ಸೊಸೆ, ಏಕದಂತ ಷಣ್ಮುಖರು ಮೊಮ್ಮಕ್ಕಳಾದರೆ. ಆಹಾ, ಲೋಕಮಾತೆ ಪಾರ್ವತಿಯು ಎನಗೆ ಆದಳಲ್ಲ ಸೊಸೆ, ಏಕದಂತ ಷಣ್ಮುಖರು ಮೊಮ್ಮಕ್ಕಳಾದರೆ. ಸಾಕು ಸಾಕು ಈ ಭಾಗ್ಯ ಯಾರಿಗುಂಟು ಲೋಕದಿ, ಸಾಕು ಸಾಕು ಈ ಭಾಗ್ಯ ಯಾರಿಗುಂಟು ಲೋಕದಿ. ನಾನೇ ಭಾಗ್ಯವತಿ ಯೋಗವತಿ, ನಾನೇ ಭಾಗ್ಯವತಿ, ನಾನೇ ಪುಣ್ಯವತಿ ಶುಭವತಿ. ಆಹಾ, ನಾನೇ ಪುಣ್ಯವತಿ ಶುಭವತಿ, ನಾನೇ ಭಾಗ್ಯವತಿ ಯೋಗವತಿ, ನಾನೇ ಭಾಗ್ಯವತಿ. ಅಲ್ಲ, ಇದನ್ನ ಯಾರಿಗಾದ್ರೂ ಹೇಳಿದ್ರೆ ಇದನ್ನ ಸತ್ಯ ಅಂತ ಯಾರಾದ್ರೂ ನಂಬ್ತಾರ? ಸಾಧ್ಯವೇ ಇಲ್ಲ. ಅದಿರಲಿ, ಅವರು ಹೋಗುವಾಗ ಯಾವುದೋ ಹೆಸರನ್ನು ಇಟ್ಟು ಹೋದರಲ್ಲ, ಯಾವ ಹೆಸರು? ಹಾ, ಅನಿಮಿಷ ಯೋಗಿ, ಕಾರಣರುದ್ರ, ಆಮೇಲೆ ಸಿದ್ಧರಾಮ. ಓ, ಸಿದ್ದರಾಮ, ಈ ಹೆಸರೇ ಬಹಳ ಮುದ್ದಾಗಿದೆ.
ಹಲೋ ಹಲೋ,
ನೋಡೋಣ, ಸಿದ್ದರಾಮ ಎಂದು ಒಂದು ಸಾರಿ ಕೂಗಿ ನೋಡುತ್ತೇನೆ. ಮಗನೇ ಸಿದ್ದರಾಮ. ಅಯ್ಯೋ, ಸಿದ್ದರಾಮ ಎಂದ ಕೂಡಲೇ ಮಗು ಕಣ್ಣು ಬಿಟ್ಟು ನೋಡಿ ಕಿಲಕಿಲನೆ ನಗುತ್ತಿದೆಯಲ್ಲ, ಏನ್ ಆಶ್ಚರ್ಯ!
ಎಲ್ಲಿ
ಸಿದ್ದರಾಮ, ಸಿದ್ದರಾಮ,
ಎಲ್ಲಿ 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 ಆ ಸಿದ್ದರಾಮ?
ಸಿದ್ದರಾಮ.
ಎಷ್ಟು ಧೈರ್ಯ ಈ ಬಾಣಂತಿ ಮನೆಗೆ ನುಗ್ಗೋದು ಅಂತಂದ್ರೆ! ನಾವೆಲ್ಲ ಇಲ್ಲೇ ಕೂತ್ ಮಾತಾಡ್ತಾ ಇದ್ದೇವೆ, ಅದ್ ಯಾವ ಮಾಯದಲ್ಲಿ ಬಂದು ಒಳ ನುಗ್ಗಿದ ಸಿದ್ದರಾಮ? ನಿನಗೆ ಗೊತ್ತಾಯ್ತು ಸಿದ್ದರಾಮ ಅಂತೇಳಿ?
ಅಯ್ಯೋ, ಆ ಹೆಸರು ಗೊತ್ತಿರೋದು ನನ್ನೊಬ್ಬಳಿಗೆ, ಅದಕ್ಕೆ ಕೂಗಿದ್ದು.
ಹುಡುಗಾಟ ಆಡ್ಬೇಡ್ವೆ ಸುಗ್ಗಿ, ನಾನು ಅವನು ಎಲ್ಲಿದ್ದಾನೆ ಹೇಳು, ಅವನ ಸೊಂಟ ಮುರಿದು ಎಂಟು ಮಾಡಿಬಿಡ್ತೀನಿ. ಈ ಮುದ್ದನ ಗೌಡ ಮನೆಗೆ ಹೋಗೋದು ಅಂತಂದ್ರೆ ಅಷ್ಟು ಸದಾ ಮಾಡ್ಕೊಂಡಾನ ಆ ಕಳ್ಳ ಸಿದ್ದರಾಮ.
ಅಯ್ಯೋ, ಇದ್ಯಾಕೆ ಹಿಂಗ್ ಮರಳು ಹಿಡಿದವ್ರಂಗ್ ಮಾತಾಡ್ತೀರಿ? ನಾನು ಇವನ್ನೇ ಸಿದ್ದರಾಮ ಅಂತ ಕೂಗಿದ್ದು.
ಅಂದ್ರೆ ನೀನೇನ್ ಹೇಳ್ತಾ ಇದೀಯಾ?
ಆ ಸದ್ರ ನಿಮ್ ಮಗನಿಗಲ್ದೆ ಬೇರೆ ಇನ್ಯಾರಿಗ್ ಬರುತ್ತೆ ಹೇಳಿ?
ಹುಡುಗಾಟ ಆಡ್ಬೇಡವೆ ಸುಗ್ಗ, ನಾನ್ ಕೇಳಿದ್ದು ಈ ಮಗುನಲ್ಲ, ಆ ಕಳ್ಳ ಸಿದ್ದರಾಮನ್ನ.
ಅಯ್ಯೋ, ನಾನ್ ಏನ್ ಹೇಳಿ, ಇಲ್ಲಿ ಇಲ್ಲಿ ಮಲಗಿದ್ದಾನಲ್ಲ ಇವನೇ ಸಿದ್ದರಾಮ ಅಂತ ಕೂಗಿದ್ದು ಅಂತ.
ಏನ್ ತಲೆಕೆಟ್ ಮಾತಾಡ್ತಾ ಇದೀಯಾ ಸುಗ್ಗ ನೀನು? ಈ ಮಗುಗಿನ್ನು ಹೆಸರನ್ನೇ ಇಟ್ಟಿಲ್ಲ, ಅವನ್ ಹೇಗಾಗ್ತಾನೆ ಸಿದ್ದರಾಮ?
ಅಯ್ಯೋ, ಆ ಹೆಸರು ಗೊತ್ತಿರೋದು ನನಗೊಬ್ಳಿಗೆ ಅಂತ ಹೇಳಿದ್ನಲ್ಲ.
ಚೆನ್ನಕ್ಕ, ಕೇಳಿದೀಯ ಇವಳು ಮಾತನ್ನ? ಇವಳಿಗೆ ಏನೋ ತನ್ನಿ ಹಿಡಿದಿರ್ಬೇಕು.
ಅಲ್ಲ, ಆನಂದವಾಗಿ ತೊಟ್ಲಲ್ಲಿ ಮಲಗಿದ್ದಾನಲ್ಲ ಇವನೇ ಸಿದ್ದರಾಮ ಅಂತ ಕೂಗಿದ್ದು. ಅಲ್ಲ, ಅಷ್ಟಕ್ಕೆ ಒಳ್ಳೆ ದೊಣ್ಣೆ ತಗೊಂಡ್ಬಂದ್ರಲ್ಲ, ಒಳ್ಳೆ ಹುಚ್ಚರಂಗೆ. ನಾನ್ ಕೂಗಿದ್ದು
ಏನ್ ನನಗಿಡ್ದಿದೀಯ ಹುಚ್ಚು? ಅವನ್ ಎಲ್ಲಿದ್ದಾನೆ ಆ ಸಿದ್ದರಾಮ? ಮೊದಲು ಹೇಳವನ.
ಅಯ್ಯೋ, ಹೇಳಿದ್ನಲ್ಲ ಆನಂದವಾಗಿ ತೊಟ್ಲಲ್ಲಿ ಮಲಗಿದ್ದಾನೆ ಅಂತ. ನಾನು ಇವನ್ನೇ ಸಿದ್ದರಾಮ ಅಂತ ಕೂಗಿದ್ದು ಅಂತ.
ಚೆನ್ನಕ್ಕ, ಕೇಳಿದ್ಯಾ ಇವಳು ಮಾತನ್ನ? ಕೂಸುಟ್ಟೋಕ್ ಮುಂಚೆ ಗುಲಾಬಿ ಹೊಲ್ಸಿದ್ರು ನಾ ಹಾಗೆ ಇನ್ನು ನಾವು ನಾಮಕರಣನೇ ಮಾಡಿಲ್ಲ. ಆಗ್ಲೇ ಇವನ ಹೆಸರು ಸಿದ್ದರಾಮನ ಅಂತೆ. ಹೇಗಾಗ್ತಾನೆ? ಏ ಯಾರೇ ಹೇಳಿದ್ದು ಸಿದ್ದರಾಮ ಅಂತೇಳಿ? ಏ ನೀನೇ ಇಟ್ಬಿಟ್ಟೇನ?
ಇಲ್ಲ ಇಲ್ಲ, ನಾನ್ ಹೆಸರಿಟ್ಟಿಲ್ಲ, ಸಾಕ್ಷಾತ್ ಪಾರ್ವತಿ ದೇವಿ.
ಪಾರ್ವತಿ, ಈ ಪಾರ್ವತಿ ನಮ್ ಜೊತೆಯಲ್ಲೇ ಕೂತ್ಕೊಂಡು ಇಲ್ಲಿ ಮಾತನಾಡ್ತಾ ಇದ್ಲಲ್ಲ. ಪಾರ್ವತಿ, ನೀನ್ ಯಾವಾಗ ಒಳಗ್ ಹೋಗಿ ಹೆಸರಿಟ್ಬಿಟ್ಟವ್ವ?
ಅಯ್ಯೋ
ನಿಮ್ ಜೊತೆ ಆಚೆ ಮಾತಾಡ್ತಾನೆ ಕುಂತಿದ್ವಿ ನಾವು.
ಅಯ್ಯೋ, ನಾನ್ ಹೇಳಿದ್ದು ಈ ಪಾರ್ವತಿ ಅಲ್ಲ, ಸಾಕ್ಷಾತ್ ಈಶ್ವರನ ಹೆಂಡತಿ ಪಾರ್ವತಿ ದೇವಿ.
ಓಹೋ, ಅಂದ್ರೆ ಆ ಕೈಲಾಸದಲ್ಲಿರೋ ಪಾರ್ವತಿ
ಓ, ಅಷ್ಟೇ ಅಲ್ಲ ಅಂದ್ರೆ ಬ್ರಹ್ಮನ ಹೆಂಡತಿ ಸರಸ್ವತಿ, ವಿಷ್ಣುವಿನ ಹೆಂಡತಿ ಲಕ್ಷ್ಮಿ, ಈ ಮೂರೂ ಜನ ಆಕಾಶದಿಂದ ಇಳಿದು ಬಂದು ಈ ಮಗುವಿಗೆ ತೊಟ್ಲು ತೂಗಿ ದೃಷ್ಟಿ ಬಟ್ಟಿಟ್ಟು ಜೋಗುಳ ಪದ ಹಾಡೋದ್ರು.
ಓಹೋ, ಹಾಗಾದ್ರೆ ಆ ರಂಬೆ, ಊರ್ವಶಿ, ಮೇನಕೆ ಅವ್ರು ಯಾರು ಬರ್ಲಿಲ್ಲ ಅಂತ ಕಾಣಿಸುತ್ತೆ.
ಇಲ್ಲ ಇಲ್ಲ, ಅವ್ರು ಯಾರು ಬಂದಿರ್ಲಿಲ್ಲ ಅಂದ್ರೆ.
ಓ, ಹಂಗಂದ್ರೆ ಅವ್ರಿಗೆ ಪುರ್ಸೊತ್ತಿಲ್ಲ ಅಂತ ಕಾಣಿಸುತ್ತೆ.
ಅಯ್ಯೋ, ನಾನು ಏನ್ ಹೇಳಿ, ನಿಮ್ಮಾಣಿಗೂ ಶಿವನಾಣಿಗೂ ಪಾದದ.
ಆಣೆಗ್ಲು ಅಂದ್ರೆ.
ಗಿರಿಜಾ, ಯಾಕೋ ನನಗೆ ಭಾರಿ ಅನುಮಾನ ಬರ್ತಾ ಇದೆ. ಇವಳಿಗೆ ಬಾಣಂತಿ ಸನ್ನಿ ಇರ್ಬೇಕು. ಹೋಗಿ ಆ ಮತ್ತಿನ ಮಾದಪ್ಪನ್ ಕರ್ಕೊಂಬ ಇಲ್ಲಿ.
ಏ ನಿಂತ್ಕೊಳ್ಳಿ ಇಲ್ಲಿ. ಅಲ್ಲ ಚೆನ್ನಕ್ಕ, ನನ್ಗೆ ಹುಚ್ಚಿಡಿದಿದ್ಯಾ? ಬಾಣಂತಿ ಸಣ್ಣ ಹಿಡಿದಿದ್ಯಾ? ಚೆನ್ನಕ್ಕ, ನೀನೇ ಹೇಳು, ಆ ಮಗುವಿನ ಕೆನ್ನೆ ಮೇಲೆ ದೃಷ್ಟಿ ಬಟ್ಟಿಲ್ವ ನೋಡು.
ನೋಡ ಜನಕ.
ಚೆನ್ನಕ್ಕ, ಅವಳಿಗೇನೋ ಸನ್ನಿ ಹಿಡ್ದಂಗೆ.
ಹಾ ಹಾ
ನೀವು ಅಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಎಲ್ಲ ಬಂದಿದ್ರು ಅಂತ ಇವಳೇ ಬಟ್ಟೆ ಇಟ್ಬಿಟ್ಟು ಅವರೆಲ್ಲ ಹೆಸರಿಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನಂಬಕ್ಕಾಗ್ತದೆ?
ಹುಚ್ಚು ನನಗಲ್ಲ, ನಿಮ್ಗೆ ಹಿಡ್ದಿರೋದು. ನಾನ್ ಹೇಳ್ತಾ ಇದ್ದೀನಿ, ಆ ಲಕ್ಷ್ಮೀ ಪಾರ್ವತಿ ಸರಸ್ವತಿಯರು ಇಲ್ಲಿಗೆ ಬಂದು ಈ ಮಗುವಿಗೆ ತೊಟ್ಲು ತೂಗಿ ಜೋಗುಳಪ್ಪದ ಹಾಡ ಹೋದ್ರು ಅಂತ ಸಿದ್ದರಾಮ ಅಂತ ಹೆಸರಿಟ್ಟು ಹೋದ್ರು.
ಚೆನ್ನಕ್ಕ, ಚೆನ್ನಕ್ಕ ಕೇಳಿದೆ ಇವಳು ಮಾತನ್ನ. ಆಕಾಶದಿಂದ ಪಾರ್ವತಿ, ವೈಕುಂಠದಿಂದ ಲಕ್ಷ್ಮಿ, ಸತ್ಯಲೋಕದಿಂದ ಸರಸ್ವತಿ ಬಂದ್ಬಿಟ್ಟು ತೊಟ್ಲನ್ನ ತೂಗ್ಬಿಟ್ಟು ಸಿದ್ದರಾಮ ಅಂತ ಹೆಸರಿಟ್ಬಿಟ್ರಂತೆ. ಮತ್ತೆ ಪುರ್ರ್ ಅಂತ ಆಕಾಶದಲ್ಲಿ ಹಾರೋಗ್ಬಿಟ್ರಂತೆ. ಇದನ್ನೆಲ್ಲ ನಂಬಕ್ಕಾಗ್ತದೆ ನಾವು? ಯಾರೇನೇ ಹೇಳಿ ನಮ್ ಕುಲ ಪದ್ಧತಿಯಂತೆ ನಾವು ಧೂಳಿ ಮಾಕಾಳ ಅಂತಲೇ ಇರೋದು.
ಹೌದು.
ಅಯ್ಯೋ ಕೂಗಿ, ಯಾರ್ ಬೇಡ ಅಂದಿದ್ದು? ಸಿದ್ದರಾಮ ಅಂತ ಕೂಗಿದ್ರೇನೆ ನನ್ನ ಮಗ ಓ ಅನ್ನೋದು.
ಓಹೋ, ಇನ್ನೂ ತಿಂಗಳು ತುಂಬಕ್ಕೆ ಇಲ್ಲ, ಆಗ್ಲೇ ಇವನ್ ಮಗಳಿಗೆ ಯಾರ ಹೆಸರಿಗೆ ಓ ಅನ್ಬೇಕು ಅಂತ ಗೊತ್ತಾಗ್ಬಿಡ್ತದೆ. ಏ ಲೋಕದಲ್ಲಿಲ್ಲ ಮಗನ್ನ ಹರಿದು ಬಿಟ್ಟಾಳೆ ಇವಳು.
ಸರಿ ಹೋಯ್ತು. ಹಾಗಾದ್ರೆ ನೀವು ಧೂಳಿ ಮಾಂಕಳ ಅಂತಾನೆ ಕೂಗ್ರಿ, ನಾನು ಸಿದ್ದರಾಮ ಅಂತಾನೆ ಕೂಗ್ತೀನಿ. ಯಾರು ಮಾತಾಡಿದ್ರಿ, ಯಾರು ಕೂಗಿದ್ರೆ ಕಣ್ಣು ಬಿಟ್ಟು ನಗ್ತಾನೋ ಆ ಪರೀಕ್ಷೆ ನಡೆದೇ ಹೋಗ್ಬಿಡ್ಲಿ.
ನೋಡುವ
ಗೌಡ್ರೆ, ನಂಗೇನೋ ಅನ್ಸುತ್ತೆ, ನಮ್ ಸುದ್ದತ್ತಿಗೆ ಹುಚ್ಚು ಹಿಡ್ದಿಲ್ಲ, ಸನ್ನಿ ಹಿಡ್ದಿಲ್ಲ ಅನ್ಸುತ್ತೆ.
ಓ ಹೇಳು
ನೋಡೋಣ, ಯಾರಿಗೆ ಮಗು ಕೂಗ್ತಾ ಮಾತಾಡ್ತದೆ ಅಂತ ನೋಡುವ.
ಚೆನ್ನಕ್ಕ ನೋಡು, ಚೆನ್ನಕ್ಕ ನೋಡಿ,
ಹೋಗಿ
ತಡಿ ಚೆನ್ನಕ್ಕ, ನಾನ್ ಮೊದ್ಲು ಕೂಗ್ತೇನೆ.
ಕೂಗಿ ಕೂಗಿ.
ಮಗ ಧೂಳಿ ಮಕ್ಕಳ, ಧೂಳಿ ಮಕ್ಕಳ,
ಯಾಕ ಸೊನ್ನೆ ಬಿಡೋದು ಒಳ್ಳೆ.
ನೋವಾದಿರ್ಲಿ, ಕಣ್ಣೇ ಬಿಡ್ತಾ ಇಲ್ವಲ್ರೇ?
ಹಾ ಹಾ
ಏ ತಡೀರಿ ಮಗ ಧೂಳಿ ಮಕ್ಕಳ.
ಬಾರಿ ನಿದ್ದೆ
ಏ ಧೂಳಿ ಮಕ್ಕಳ,
ಧೂಳಿ ಮಾತಾಳ ಅಂದ್ರು ಇಲ್ಲ, ಮಾತಾಳ ಅಂದ್ರು ಇಲ್ಲ ಗೌಡ್ರೆ. ಸಿದ್ಧರಾಮ ಸಿದ್ಧರಾಮನೇ ಗೌಡ್ರೆ.
ಹಾ, ಈಗ ನಾನ್ ಕೂಗ್ತೀನಿ ನೋಡ್ರಿ.
ಗೌಡ್ರೆ, ಏ ಭಾರತ ಕೂಗು.
ಸಿದ್ಧ ನೋಡು ಕೂಗ್ತೀನಿ, ಚೆನ್ನಕ್ಕ ನೋಡು ಕೂಗ್ತೀನಿ. ಸಿದ್ಧರಾಮ ಸಿದ್ಧರಾಮ.
ಎಷ್ಟ್ ಚೆನ್ನಾಗಿ ಆಗ್ತಾ ಇದ್ದಾನೆ ಸಿದ್ಧರಾಮ.
ಅಯ್ಯೋ ಹೊರ್ಟೋದ್ರ? ಅಯ್ಯೋ ಸಿಟ್ಟು ಬಂತು ಪಟ್ಟಂತ ಹೋದ್ರು ಬಿಡ್ರಿ.
ಒಬ್ಳೆ ನೀರಿ ಬತ್ತಿಯಲ್ಲ, ಯಾಕೆ ನಿನ್ ಸೌತಿ ಬಾಳೆಹಣ್ಣಿನ ಗುಡಾರದಾಗ ಬೆಳೆದವಳೇನು? ಅಲ್ಲ ಕಣಮ್ಮಿ, ನಿನ್ ಗಂಡಿಂದ ಸರಿಯಾಗಿ ಹೇಳ್ಸಮ್ಮಿ.
ಯಾಕ?
ಬೆಟ್ಟದಂತ ಹಗ್ಗ ಹಾಕಿ ಪಾತಾಳದಂತ ಬಾವಿಲಿ ನೀರ್ ಸೇರ್ಬೇಕು. ಹಿರಿಯೋಳು ಇದ್ದಾಳಲ್ಲ, ಅವಳನ್ನ ಕಳ್ಸುಂತ. ಯಾಕೆ ನಿನ್ ಗಂಡಿಗೆ ತಿಳಿಯಕ್ಕಿಲ್ವಂತ ನಮ್ಮಿ?
ಅಯ್ಯೋ ಬಿಡಕ್ಕ, ಬಾಯ್ ಬಿಟ್ರೆ ಬಂಡ್ಗೇಡು ಊರು ಮೇಸೋ ಬಡ್ಗೆ ಉಪ್ಪು ಅಂದ್ರು ಗೊತ್ತಿಲ್ಲ. ಆ ನನ್ ಗಂಡ್ಗೂ ಗೊತ್ತು, ಆ ನನ್ ಸೌತಿ ಗೊತ್ತು. ಯಾಕ ಅದೇನು ಮಾಟ ಮಾಡ್ಸೋಳು, ಮದ್ದು ಮಾಡ್ಸೋಳು. ಹುಲಿ ಹಂಗಿರೋ ನನ್ನ ಗಂಡ ನನ್ ಸೌತಿ ಕಂಡ್ರು ಸಾಕೊಳಕ ಇಲಿ ಹಂಗ ಹೋಗ್ತಾನೆ. ಅವಳು ಕೂಗಿದ್ರು ಸಾಕು, ಪುಂಗಿ ಊದಿದ್ ನಾಲ್ಕು ನಂಗೆ ಮೈನೇ ಸಿಂಬ ಮಾಡ್ಕೊಂಡು ಹೊರ್ಟೋತಾನೆ. ಅವಳು ಸಾಟ ತೂದು ಮಾತಾಡ್ತಿದ್ರು ಹೆಬ್ಬ ಹಾಕೊಂಡು ಹೆಗ್ಗು ನಂಗೆ ನೆಲ ಕೆರಿತಾ ನಿಂತ್ಕೊಂತಾನೆ. ಹಂಗೂ ಒಂದಿವ್ಸ ದಬಾಯಿಸ್ ಕೇಳ್ದ ಕಣಕ್ಕ.
ಏನಂದ?
ಲೇ ಚಿನಾಲಿ,
ಏ ಹೆಂಗೈತೆ ಮೈಗೆ?
ನಿನ್ನೆಲ್ಲ ಕಣಕ್ಕ, ನನ್ನ ನೀನ್ ನೀರು ಒರ್ಲಿ ತರ ಕಣ. ನೀನ್ ಮದ್ವೆ ಆಗಿದ್ದು ಬಾಯಿ ಮುಚ್ಕೊಂಡು ಹೋಗಮ್ಮಿ ಅಂತ ಒಡಕೆ ಬರ್ತಾನ ಅವ್ನು ಸೊಲ್ಲಾಡ್ಬೋದ.
ಅಯ್ಯೋ, ಕೇಳ್ದ ಅವಳ ಮಾತ್ನ?
ನಂತ ಉಳ್ಳದ್ದು ಅವಳ ತರನಂತ ಆ ಶಿವನ್ಗೆ ಗೊತ್ತು ಕಣಕ್ಕ.
ಅಯ್ಯೋ, ಶಿವನು ಅಲ್ಲ ಶಂಕರನೂ ಅಲ್ಲ, ನಿನಗ್ ಸರಿಯಾಗಿ ದಬಾಯಿಸ್ ಕೇಳಕ್ ಬಂದಿಲ್ಲ. ಗಾದೆ ಕೇಳಿಲ್ವೇನೆ? ಸರಿದರೆ ಒತ್ತಣ್ಣ, ಒತ್ತಿದರೆ ಸರಿ ಅಣ್ಣ ಅಂತ. ಹಂಗೆ ನೀನು ದಬಾಯಿಸ್ ಕೇಳ್ಬೇಕಣ್ಣ ಗಿರ್ಜಾ.
ಅಯ್ಯ ದಬಾಯಿಸ್ ಕೇಳ್ದ ಕಣಕ್ಕ.
ಏನಂದ?
ಲೇ ಚಿನಾಲಿ, ನೀನ್ ನೀರು ಹೊರ್ಲಿ ತರ ಕಣೆ ಮದ್ವೆ ಆಗಿದ್ದು. 50 ಅಲ್ಲ 60 ಆದ್ರೂ ನೀನೇ ತರ್ಬೇಕು ಅಂತವ ಹೊಡೆಗೆ ಬರ್ತಾನ ಸೊಲ್ಲಾಡ್ಬೋದ ನೆಗದಿ ಬಿದ್ದೋಗ.
ಅಂದ್ರೆ ನಿನ್ ಗಂಡ, ನೀನು ನೀರ್ ಹೊರಕ್ಕೆ ಮದುವೆ ಆದಂತ ನೀನು ಗಂಡ ಅಲ್ಲ ಕಣಮಿ. ಏನ್ ಇವನು ಬಲು ಪಾಳೆಗಾರ ಸೂರ ಬಿಡಮ್ಮಿ. ಅಂದ್ರೆ ಅಡಿಗೆ ಮಾಡಕ್ಕೂ ನೀರ್ ಹೊರಕೊಬ್ಳು, ಮಕ್ಕಳನ್ನ ಹಡಿಯೋಕೊಬ್ಳು, ತೊಟ್ಲು ತೂಗೋಕೊಬ್ಳು, ಹಿಂಗೆ ಎಷ್ಟ್ ಜನ ಹೆಂಡ್ರನ್ ಮದ್ವೆ ಯಾಕನ ನೀನು ಗಂಡ
ಹಾ ಹಾ ಯವ್ವ.
ಅಂದ್ರೆ ನೀನಾಗಿರೋತಿ ಸುಮ್ನಿದೀಯ ಕಣೆ, ನನ್ನಂತವಳೇನಾರ ಆಗಿರ್ಬೇಕಿತ್ತು.
ಹಾ ಹಾ ಯವ್ವ, ಯಾಕ ಏನ್ ಮಾಡ್ತಿದ್ದಕ್ಕ?
ಏನ್ ಮಾಡ್ತಿದ್ನ?
ಹಾ
ಅವನ ಮೂಗಿನ ಕೆಳಗಿರೋ ಮೀಸೆ ಕಿತ್ ಹಾಕಿ ಅವನ ಹಣೆಗೆ ಅಂಟಿಸಿ 32 ಹಲ್ಲ 64 ಮಾಡ್ತಿದ್ದೆ ಕಣಮಿ.
ಹಾ ಅಯ್ಯಪ್ಪ ಅಯ್ಯಪ್ಪ. ಹಾ ಯವ್ವ, ಯಾಕ ನೀನಾಗಿದ್ರೆ ಹಂಗ್ ಮಾಡ್ತಿದ್ದೆ ಕಣಕ್ಕ, ನಾನಾಗಿದ್ದೀನಿ ಅದ್ ಏನ್ ಮಾಡ್ಬೇಕು ಹೇಳ್ತೇನಕ್ಕ. ನನಗೂ ನೀರು ಒತ್ತು ಒತ್ತು ಸಾಕಾಗಿ ಹೋಗೈತೆ ಕಣಕ್ಕ, ಅದ್ ಏನ್ ಮಾಡ್ಬೇಕು ಹೇಳ್ತೇನಕ್ಕ.
ಅಂದ್ರೆ ನಾನು ಹೇಳ್ದಂಗ್ ಮಾಡ್ತೀಯ ತಾನೆ?
ಹಾ ಏ ಹೇಳು ಮತ್ತೆ.
ಒಂದು ದಿನ ಇದಕ್ಕಿದ್ದಂಗೆ ಹೊಟ್ಟೆ ಹಿಡ್ಕೊಂಡು ಅಪ್ಪ ಅಮ್ಮ,
ಹಾ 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 ಅಯ್ಯೋ ಯಾಕ ಯಾಕೆ ಹಿಂಗ್ ಹೇಳ್ತೀಯ?
ನಿಂಗೇನಾಯ್ತು?
ನಿನಗಲ್ಲ ಕಣೆ, ನೀನು ನಾಟಕ ಮಾಡು ಅಂದೆ.
ಹಾ ಓ ಹೊಟ್ಟೆ ಹಿಡ್ಕೊಂಡು.
ಅಪ್ಪ ಅಮ್ಮ ಅಂತ ಅಂದ್ಬಿಟ್ಟು
ಹ್ಞೂ ಹಾ ಹಾ ಬಾರ. ಹಾ
ನೀನು ಕಂಬಳಿ ಹೊತ್ಕೊಂಡು ಬಿದ್ಕೊಂಬಿಡೆ.
ಹ್ಞೂ ಹಾ ಹಾ ಹಾ
ಆಗ ನಿನ್ ಗಂಡ ನನ್ನನ್ನು ಕರೆಸ್ತಾನವ, ನಾನು ನಿನ್ನ ನಾಡಿ ಹಿಡಿದು ನೋಡಿ ಹೇಳ್ತೀನಿ.
ಹಾ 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 ಅಯ್ಯೋ ಯವ್ವ, ನೀನ್ ನಾಡಿ ಹಿಡಿಯೋದು ನನ್ ಗಂಡಿಗೆ ಏನಾರ ಗೊತ್ತಾಗ್ಬಿಟ್ರೆ ಉಳ್ಕೊಂಟೇನೆ ಯಾಕ?
ಆ ಹಡ್ನಾಡಿಗೆ ಹೆಂಗ್ ಗೊತ್ತಾಗುತ್ತೆ ನಾಡಿ ಹಿಡಿದು ನೋಡೋದು?
ಹಾ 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 ಹಾ
ಅಲ್ಲ ಕಣಮ್ಮಿ, ಏನು ಏನು ಆ ಹಡ್ನಾಡಿಗೆ ಏನ್ ಗೊತ್ತಾಗಿದೆ?
ಹ್ಞೂ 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 ಹ್ಞೂ
ಒಟ್ನಲ್ಲಿ ನೀನು ಒಂದು ತಿಂಗಳು ಭಾರ ಎತ್ತಬಾರ್ದು, ಗಟ್ಟಿ ಪದಾರ್ಥ ತಿನ್ನಬಾರ್ದು, ಖಾರ ತಿನ್ನಬಾರ್ದು, ನೀರು ಸೋರಬಾರ್ದು ಕಣೆ.
ಹಾ ಹಾ ಅವ್ವ ಬಾರ್ದು. ಹಾ
ಹಂಗೆ ಒಸಿ ಬಣ್ಣ ಕಟ್ಟಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ, ಹಣ್ಣು ಹಂಪಲು ಕೊಡ್ಲೇಬೇಕು.
ಹಾ ಹ್ಞೂ ಓಲೆ ಓಲೆ ಹಾ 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 ಹಾ
ಇಲ್ಲ ಅಂದ್ರೆ ಇಂತಿಷ್ಟು ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ನಿನ್ ಪ್ರಾಣಕ್ಕೆ ಅಪಾಯ ಇದೆ ಅಂತ ಹೇಳಿ ಎದುರಿಸ್ಬಿಡ್ತೀನಿ ಕಣೆ.
ಹಾ ಅಯ್ಯ ಯಾಕ ನೀನ್ ಹಂಗಂದ್ಬಿಡು, ಪೀಡೆ ತೊಲಗ್ತು ಅಂತಾನೆ, ಸತ್ ಹೋದ್ರು ಹೋಗ್ಲಿ ಅಂತ ಕಣೆ ಯಾಕ.
ಅಯ್ಯೋ
ಹಾ
ಹಂಗಂದು ಬಿಡ್ತಾನೆ ಹಂಗಂದು ಬಿಡ್ತಾನೆ. ಅಲ್ಲ ಕಣಮ್ಮಿ, ನೀನು ನಯವಾಗಿ ನಗು ನಗ್ತ ಗಂಡನ್ನ ಮಾತಾಡ್ಸಿ ನಮ್ಮೂರ ಮಾರಮ್ಮಂಗೆ ತಂಪು ತೋರ್ಸಲ್ವೇನೆ, ಹಂಗ ನಿನ್ ಗಂಡನ್ ತಂಪು ತೋರ್ಸಿ ಗಿರಿಯೋಳೆ ನೀರ್ ತರ್ಬೇಕು, ನಿನ್ ಗಂಡ ಅಡ್ಡಲ್ಲಿ ನೀರ್ ಹೊರ್ಬೇಕು.
ಹಾ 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 ಹ್ಮ್ ಹ್ಮ್ ಹ್ಮ್
ಹಂಗ ಮಾಡೋದ್ ಬಿಟ್ಟು ಯಾಕಮ್ಮಿ ಸುಮ್ನಿರ್ತೀಯ?
ಹ್ಮ್ ಹ್ಮ್ ಅಯ್ಯೋ ಯಾಕ ಎಂಟು ಕೊಡ 15 ದಿವಸಕ್ಕೆ ಅಂತ ಎಂಟು ಕೊಡ ಮಗಳು ಉಟ್ಕೊಂಡ್ರೆ ಮದುವೆ ಆಗೋ ಪೈಕೇನ ನನ್ನ ಗಂಡ ಅಂತೀರಿ.
ಅಲ್ಕಣ್ ಗಿರ್ಜಾ, ಹಿಂಗೇ ನಿನ್ ಗಂಡ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ ಮದ್ವೆ ಆಯ್ತಾ ಹೋದ್ರೆ ಮುಂದೆ ಗತಿ ಏನಂತ ಯೋಚನೆ ಆದ್ರೂ ಬೇಡವಾ ಮುಳುಂಗೆ?
ಹಾ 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 ಅಯ್ಯ ಯಾಕ ಅವನ್ ತಲೆಯಲ್ಲಿ ಮೆದ್ದಿದ್ರಲ್ಲ ಯೋಚನೆ ಮಾಡಕ್ಕೆ ಬರೇ 4 ಕುರಿ ಮರಿ ಕೂರುವಷ್ಟು ಜಾಗ ಐತೆ.
ಮತ್ತಿನ್ನೇನೈತೆ? ಅಯ್ಯೋ
ಗುಡಿ ಮುಂದೆ ಕಲ್ಲು ಬಸವ ಎದ್ದು ಗುಟ್ರಿಕೆ ಹಾಕಿದ್ರು ಆಗನು ಆ ನನ್ ಗಂಡು ಮಕ್ಳು ಹಾಕಿದ್ ಬಿಡು, ಯಾಕೆ ಮಾತಾಡೋದು?
ಹಾ, ಕೇಳ್ದೆ ಮಾತ್ನ.
ಹಾ.
ಅಲ್ಲ ಕಣ್ಗಿರ್ಜ, ಹಿಂಗೆ ನಿನ್ ಗಂಡ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದ್ ಮದ್ವೆ ಆಯ್ತಾ ಹೋದ್ರೆ ಆಗ ಮನೆ ತುಂಬಾ ಎಂಡ್ರಾದ್ರೆ ಗತಿ ಏನೇ ಗಿರ್ಜ?
ಅಯ್ಯೋ ದೇವಕ್ಕ, ಏ ಶಿವನ್ಗೆ ಗೊತ್ತು ಕಣಕ್ಕ.
ಅಯ್ಯ ಶಿವನ್ಗೇನು, ನನ್ಗೂ ಗೊತ್ತು, ಮನೆ ತುಂಬಾ ಎಂಡ್ರಾದ್ರೆ ಊರ್ ತುಂಬಾ ಷಡಕ್ರಾಯ್ತಾರ ಆಟೆಯ.
ಹಾ ಹಾ ಹಾ
ಹಾ
ಗಿರ್ಜ, ಹಂಗೆ ಬೇಡ ಕಣೆ.
ಹಾ ಹಾ
ಹಾ
ಮಲ್ಲಯ್ಯನ ಕರುಣೆ ಬಂದ್ರೆ ಏನಾಗ್ತದೆ, ಏನಾಗಕ್ಕಿಲ್ವೋ?
ಹಾ ಹೌದ ಕಣಕ್ಕ.
ಹೌದು
ಒಟ್ನಲ್ಲಿ ಕಲ್ಲಿನ ಅವನು ಕಣ್ಣು ಬಿಟ್ರೆ ಕಲ್ಲಿನ ಮೇಲೆ ಮಲ್ಲಿಗೆ ಹುಟ್ಟದ್ ಕಣೆ.
ಹಾ ಹಾ ಹ್ಞೂ ಕಣಕ್ಕ.
ಬೆಟ್ಟ ಬೆಣ್ಣೆಯಾಗಿ ಕರ್ಗೋಯ್ತದೆ, ಬೀಸಣಿಗೆಯಲ್ಲಿ ಬಿರುಗಾಳಿನೇ ಹೇಳ್ತದೆ.
ಹಾ ಹಾ ಹಾ
ಹಂಗಾದ್ರೆ ನಮ್ಮೂರ ಗೌಡ್ರಂತಿ ಸುದ್ದವನಿಗೆ ಎಷ್ಟು ವರ್ಷ?
ಹಾ ಸುದ್ದತ್ತಿಗೆ 60 ವರ್ಷ ಕಣಕ್ಕ.
ಈಗ ಬಂಗಾರದಂತ ಗಂಡ್ಮಗ ಆಗಿಲ್ವೇನೆ?
ಹಾ ಅಯ್ಯೋ ಯಾಕ 1.5 ತಿಂಗಳಾದ್ರೆ.
ಶಿವನ ಲೀಲೆ, ಶಿವನ ಲೀಲೆ ಕಣೆ.
ಹಾ ಹಾ
ಯಾರಿಗೆ ಯಾವಾಗ ಎಲ್ಲಿ ಏನಾಗುತ್ತೆ ಅಂತ ಹೇಳಕ್ ಬರಲ್ಲ ಕಣೆ ಯಾವಾಗ.
ಹಾ
ಹೌದು ಚೆನ್ನಕ್ಕ.
ಹಾ ಹಾ ಚೆನ್ನಣ್ಣ, ಅದು ಯಾರ ಚಂದನ್ ನಿಂತ್ಕೊಂಡ್ರೆ ಯಾಕೋ?
ಅಯ್ಯೋ ಬಿಡ್ರಕ್ಕ, ಅವ್ರವ್ರ ಕಲ್ಪಲ ಅವ್ರವ್ರೇ ಉಣ್ಬೇಕು.
ಹಾ ಹಾ
ನನ್ನನೆ ಬರ ಹೇಳ್ರಕ್ಕ.
ಹಾ
ನೀರ್ಗೆ ಅಂತ ನೀವು ಬಂದು ಖಾಲಿ ಬಿಂದಿಗೆ ತಂದು ಖಾಲಿ ಮಾತಾಡ್ಕೊಂಡು ನಿಂತು ಬಿಟ್ರೆ ನನ್ ಪದ್ಧತಿ ಹೇಳ್ರಕ್ಕ.
ಹಾ
ಈ ಬೆಟ್ಟದಂತ ಹಗ್ಗ ಹೊತ್ಕೊಂಡು ಇಷ್ಟುದ್ದ ಇದು ಕುತ್ತಿಗೆ ಇಷ್ಟ ಆಗ್ಬಿಟ್ಟೈತೆ ಕಣ್ರಕ್ಕ.
ಅಯ್ಯೋ
ಈ
ಚೆನ್ನ
ನನ್ ಕುತ್ತಿಗೆನು ಮನುಷ್ಯರು ತಿಳ್ಕೊಂಡಿದ್ದೀರೋ ಇಲ್ಲ ಮಾನಾಮೆ ಕಳ್ಕೊಂಬ ಅಂತ ತಿಳ್ಕೊಂಡಿದ್ದೀರೋ?
ಹಾ
ಈಗ ನೀವು ನೀರ್ ತರ ಬರ್ತೀರೋ ಇಲ್ಲ ಹಿಂಗೆ ಮಾತಾಡ್ಕೊಂಡು ನಿಂತ್ಕೊತೀರೋ?
ಹಾ ಯವ್ವ, ಯಾಕ ನಾನು ನೋಡ್ಲೇ ಇಲ್ಲ ಕಣೆ ಯಾಕವನ್ನ. ಹಾ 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 ಹ್ಞೂ ಹಾ
ಅಲ್ಲ ಕಣ, ಅಲ್ಲ ಕಣೆ ಗಿರ್ಜ, ಚೆನ್ನ ಬೆಟ್ಟದಂತ ಹಗ್ಗ ಹೊತ್ಕೊಂಡು ಕಲ್ಲು ಕಂಬದಂಗೆ ಅಯ್ಯೋ ಪಾಪ ನಿಂತೆ ಅವನಲ್ರೇ.
ಹಾ ಹಾ ಹಾ
ಇದು ಈಟುದ್ದ ಇಷ್ಟುದ್ದ ಈ ಊರ್ನೆಲ್ಲ ನೇಣು ಹಾಕೊಂಡ್ರು ಇನ್ನೂ 8 ಜನಕಾಯಿ ಉಳಿತದ ಕಣಕ್ಕ.
ಹಾ ಹಾ
ನಿಮ್ 3 ಜನಕ್ಕೂ ನೇಣು ಹಾಕಿ ಇನ್ನೂ 8 ಜನಕಾಯಿ ಉಳಿತದ ಕಣಕ್ಕ.
ಓ
ಏ ಚೆನ್ನ, ಹಗ್ಗ ಹೊತ್ಕೊಂಡ್ ನಿಂತ್ರೇನಾಯ್ತು?
ಹಾ ಹಾ ಹಾ
ಕೆಲ್ಸಕ್ಕೆ ಅಂತ ಬಂದ್ಮೇಲೆ ಹೊತ್ತಾದ್ರೂ ನಿಂತ್ಕೋಬೇಕು, ಕುತ್ತಿಗೆ ಮುರಿದಾದ್ರೂ ನಿಂತ್ಕೋಬೇಕು.
ಹಾ
ಯಾಕಪ್ಪ ತಗೊಳಕಿಲ್ವೇನೋ ತಿಂಗಳು ತಿಂಗಳ 3 ಕೊಳಗ ಜೋಳವ?
ದೇವಕ, 3 ಕೊಳ ಜ್ವಾಳ ಹೋಗಿ ಮುದ್ದೆನ ಕೊಡ್ಬೇಕು ಸಾಯಂಕಾಲ ಅಂದ್ರೆ.
ಯಾಕ ನೀವು ನೀರು ತರದ ಹಗ್ಗ ತಗೊಂಡೋಗಿ ತಗೊಂಬರ್ರಿ.
ಹಾ ಹಾ ಹಾ
ಇಲ್ದಿದ್ರೆ ನೀವು ಈ ಹಗ್ಗದಿಂದ ಮೇಣ ಹಾಕೊಂಡಾಗ ಸಾಯ್ರಿ. ನಾನು ಈ ನೀವು ಕೂಡ ಜ್ವಾಳವೂ ಬೇಡ, ಈ ಬೆಟ್ಟದ ಹಗ್ಗ ಹೊರಗೂ ಬೇಡ.
ಹಾ ಏ ಚನ್ನಣ್ಣ ಚನ್ನಣ್ಣ, ಆದಿ ಬೀದಿ ಮಾತಾಗಿ ಚಾಣ ಮಾಡಿದ್ರೆ ಹೆಂಗ? ಯಾಕ ಒಂದ್ ಮಾತು ಹೋಗ್ತವೆ, ಒಂದ್ ಮಾತು ಬರ್ತಾವಪ್ಪ. ಅದ್ ಈಟುದ್ದ ಮಾತು ಮಾಡ್ಕೊಂಡ್ರೆ ನಮ್ಗೆ ಗೊತ್ತೇನು? ಓಯ್ ಹೊಸ ಚಡ್ಡಿ ಬೇರೆ ಬರ್ತಿದ್ದೀರಲ್ಲ, ಜಾತ್ರೆ ಹೊಳಿತಾರೋ. ಓ ಯವ್ವ ಯವ್ವ ಯವ್ವ, ಯಾಕ ಬರ್ರ ಎತ್ತರ.
ಏನ
ಏ ಹಗ್ಗನ ಹಾಕೊಳ್ಳಿ ನಡಿಯಪ್ಪ, ಆ ಮುನ್ಷೆ ಹಂಗೆಲ್ಲವ. ನಾ ನೀರು ಹೊರಗೆ ಕಷ್ಟ ಇದೆ, ಕಷ್ಟ ಐತೆ.
ಈ ಕಡೆ ನಡೀರಿ.
ಅಲ್ಲ, ಯಾಕೆ ಹಿಂಗ್ ನಿಟ್ಟುಸಿರು ಬಿಡ್ತಿದ್ದೀರಿ ಅಂತ?
ಇನ್ನೇನ್ ನಿಟ್ಟುಸಿರು ಬಿಡ್ದಲೆ ಉಸಿರನ್ನೇ ಬಿಟ್ಬಿಡ್ಲಾ?
ಅಯ್ಯೋ, ಏನೋ ಯೋಚನೆ ಮಾಡ್ತಾ ಇದ್ದೀರಲ್ಲ ಅಂತ ಹಂಗಂದೆ. ಅಷ್ಟಿಗೆ ಈಗ ಸಿಟ್ಕೊಳ್ಳೋದೆ?
ನೀನ್ ಮಾಡೋ ಕೆಲ್ಸಕ್ಕೆ ನಾನ್ ಮರ್ಯಾದೆ ಕಳ್ಕೊಳ್ಬೇಕಾಗಿದೆ.
ಅಯ್ಯೋ, ನಾನೇನಂತ ಕೆಲಸ ಮಾಡ್ದೆ?
ಮಳ್ಳಿಯಾಗೆ ಕೇಳ್ತಿಯಲ್ಲಿ ನಾನು ಮೊದಲು ಜನ ಎಲ್ಲ ನನ್ ನೋಡಿ ಭಕ್ತಿ ಭಾವದಿಂದ ಗೌರವಿಸ್ತಾ ಇದ್ರು. ಆದ್ರೆ ಈಗ ನನ್ ನೋಡಿ ಜನ ಕೇಕೆ ಹಾಕೊಂಡು ನಗ್ತಾವ್ರೆ ಸುದ್ದ, ಕೇಕೆ ಹಾಕೊಂಡು ನಗ್ತಾವ್ರೆ.
ಅಯ್ಯೋ, ಯಾಕೆ ಹೀಗ್ ಮಾತಾಡ್ತಿದ್ದೀರಿ? ಜನ ಮೆಚ್ಚೋಕೆ ಜಗದೀಶ್ನಿಂದಲೂ ಸಾಧ್ಯವಿಲ್ಲ ಅನ್ನೋ ಗಾದೆ ಮಾತು ನೀವು ಕೇಳಿದ್ರೇನು? ಜನದ ಮಾತಿಗೆ ನೀವು ಯಾಕೆ ಈ ರೀತಿ ಮಾತಾಡ್ತೀರ ಬಿಡಿ.
ನಿನಗೇನ್ ಗೊತ್ತಾಗ್ಬೇಕು ಸುದ್ದ, ಮೂರೊತ್ತು ನಾಲ್ಕು ಗೋಡೆ ಮಧ್ಯೆ ಇರೋಳಿಗೆ ಜನ ನನ್ನ ನೋಡ್ಕೊಂಡು ಆಡ್ಕೊಂಡು ಕೇಕೆ ಹಾಕೊಂಡು ನಗ್ತಾರೆ ಸುಗ್ಗ, ಕೇಕೆ ಹಾಕೊಂಡು ನಗ್ತಾರೆ. ಏನಂತ ಕೇಳ್ತಾರೆ ಗೊತ್ತಾ ಸುಗ್ಗ?
ಏನಂತ ಕೇಳ್ತಾರೆ?
ಒಬ್ಬಂತಾನೆ ನಿಮ್ ಶಿವನ್ನ ಮನೆಯಿಂದ ಆಚೆ ಬಿಡಲ್ಲ ಅಂತಾನೆ, ಇನ್ನೊಬ್ಬಂತಾನೆ ಅವನ್ನೆಲ್ಲ ಆಚೆಗೆ ಬಿಟ್ಬಿಟ್ರೆ ಬೀದಿ ಬರೋರ್ಗೆಲ್ಲ ವರ ಕೊಟ್ಬಿಡ್ತಾನೆ ಅಂತ ಹೇಳ್ತಾನೆ. ಮತ್ತೊಬ್ಬ ಅಂತಾನೆ ನಮ್ಮೂರ್ಗೆಲ್ಲ ಬರ ಬಂದೈತೆ, ಅದಕ್ಕೆ ಶಿವನ ಆಚೆ ಕಡೆ ಬಿಟ್ಬಿಟ್ಟೆ ತನ್ನ ತಲೆ ಮೇಲಿರೋ ಗಂಗೆಯಿಂದ ನೀರನ್ನು ಹರಿಸ್ಬಿಡ್ತಾನೆ ಅಂತ ಮತ್ತೊಬ್ಬ ಅಂತ. ಇದನ್ನೆಲ್ಲ ಸಹಿಸ್ಕೊಂಡು ಹೇಗೆ ಸುಮ್ಮನಿದ್ದ, ಹೇಗೆ ಸುಮ್ಮನಿರ್ಲಿ?
ನಾನು ಏನ್ ಹೇಳ್ದೆ? ಜನಗಳು ಒಬ್ಬೊಬ್ರು ಒಂದೊಂದ್ ತರ ಮಾತಾಡ್ತಾರೆ. ಜನ ಮೆಚ್ಚೋಕೆ ಜಗದೀಶ್ನಿಂದಲೂ ಸಾಧ್ಯವಿಲ್ಲ ಅನ್ನೋ ಗಾದೆ ಮಾತು ನೀವು ಕೇಳಿಲ್ವೇನು? ಹೋಗ್ಲಿ ಬಿಡಿ, ಜನ ಅಂದ್ರೆ ಅನ್ಕೊಳ್ಳಿ ಬಿಡಿ.
ಇದ್ದ ಮಾತು ಇದ್ದಾಗೆ ಹೇಳಿದ್ರೆ ಒತ್ಕೊಂಡ್ ಬಂದ್ಬಿಡ್ತದೆ ದುಃಖ ಸುತ್ತ. ನನಗೂ ಹಂಗಾಗ್ತದೆ, ಹಿರ್ಕೊಂಡ್ರೆ ಕಣ್ಣಿಗೆ, ತಿಳ್ಕೊಂಡ್ರೆ ಹೊಟ್ಟೆಗೆ ಆಗ್ತದೆ ಸುಗ್ಗ. ಯಾಕೆ ಅಳ್ತೀಯ, ಬಿಡು, ಹೋಗ್ಲಿ ಹೋಗ್ಲಿ. ಆ ನಿನ್ ಮಗನ್ನ ಕರೀಲಿ ಸಿದ್ದರಾಮ. ಏ ಬಾರೋ ಇಲ್ಲಿ ಸಿದ್ದರಾಮ, ಇಲ್ಲಿ ನೋಡು, ಇನ್ನು ಮುಂದೆ ನೀನು ಮೂಲೆಯಲ್ಲಿ ಮೂರೊತ್ತು ಕೂತ್ಕೊಳ್ಬಾರ್ದು, ಗೊತ್ತಾಯ್ತು? ಯಾವ ಬೆಳಗಿನ ಜಾವ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಹೊಟ್ಟೆಲಿರೋ ದನಗಳನ್ನೆಲ್ಲ ಹೊಲದತ್ತ ಹೊಡ್ಕೊಂಡು ಹೋಗ್ಬೇಕು, ಹೊಟ್ಟೆ ತುಂಬಾ ಮೇಯಿಸ್ಕೊಂಡ್ ಬರ್ಬೇಕು, ಗೊತ್ತಾಯ್ತು? ಸುಖ ನೋಡಿ, ಹೊಟ್ಟೆ ತುಂಬಾ ಊಟಕ್ಕಿಕ್ಕಿ ಬುಟ್ಟಿ ಕಟ್ಕೊಡು, ದನ ಮೇಯಿಸ್ಕೊಂಡ್ ಬರ್ಲಿ, ಇಲ್ಲ ಅಂದ್ರೆ.
ಹಾ.